ಈಗ
ಪತ್ರಕರ್ತರಿಗೆ ಧನ್ಯವಾದಗಳು ಸರ್ ಬಂದಿದ್ದಕ್ಕೆ.
Thank you, thank you, ನಿಮಗೂ ಧನ್ಯವಾದಗಳು.
congress ಮುಖ ಯುವ ಮುಖಂಡ ಒಂದು ಸಾವಿರ ಎರಡು ಸಾವಿರ ಫೋಟೋಗಳನ್ನು, ಅಯೋಧ್ಯೆಯ ಫೋಟೋಗಳನ್ನು ವಿತರಿಸಿ ಮಂಜುನಾಥ್ ಮಂಡಿಕಲ್ ಮಂಜುನಾಥ್ ಮಾಡಿದ್ದಾರೆ.
ನಾಗರಾಜ್.
ಅದರ ಬಗ್ಗೆ ತಾವೇನು ಹೇಳ್ತೀರಿ?
ಇಲ್ಲಿ ಏನಾಗಿದೆ ಅಂದರೆ, ಮಂಡಿಕಲ್ ಮಂಜು ಭಾರತ ದೇಶ ಹುಟ್ಟಿರುವಂಥ ಪ್ರಜೆ, ಶ್ರೀರಾಮ ಪ್ರಭುವರ ಭಕ್ತ. ಇಲ್ಲಿ ಪಾರ್ಟಿಗೆ ಇಂಪಾರ್ಟೆಂಟು, ಪರ್ಸ್ನಲ್ ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ಹುಡುಗ ರಾಮ ಭಕ್ತ, ಆಮೇಲೆ ಎಲ್ಲ ಪಾರ್ಟಿಗೆ ಬರ್ತವೆ. ಇದು ಏನಪ್ಪ ಅಂದರೆ, ಅದು ಕೊಟ್ಟಿರುವಂಥ ಉದ್ದೇಶ ಏನಪ್ಪ ಅಂದರೆ, ಭಾರತ ದೇಶದಂಥ ಎಲ್ಲ ಒಟ್ಟಾಗಿ ಹೋಗಬೇಕು, ಇದಕ್ಕೆ ಯಾವುದೇ ಭೇದ ಬೇಡ ಅನ್ನೋ ಒಂದು ಸದುದ್ದೇಶದಿಂದ ಫೋಟೋಸ್ ಕೊಟ್ಟಿದ್ದಾರೆ. ಹಂಗಾಗಿ ನಮ್ಮ ಹುಡುಗನಿಗೆ ಆ ದೇವರು ಒಳ್ಳೆ ಆರೋಗ್ಯ ಕೊಡಲಿ, ಮುಂದಕ್ಕೆ ಒಳ್ಳೆ ಭವಿಷ್ಯ ಕೊಡಲಿ ಅಂತ ನಾನು ಶ್ರೀರಾಮ ಪ್ರಭುವಿನಲ್ಲಿ ಬೇಡ್ಕೊಳ್ತೇನೆ.
ಇವತ್ತು ನೀವು ಮಾಧ್ಯಮದಲ್ಲಿ ನೋಡಿರ್ಬೋದು ರಾಮನ ಪ್ರತಿಷ್ಠಾಪನೆ, ಅಲ್ಲಿನ ವಾತಾವರಣ, ಅದೊಂದು ಆ ಗೂಸ್ ಬಂಪ್ ಬರೋ ಟೈಪಲ್ಲಿ ಇಡೀ ಭಾರತ ವಿಶ್ವನ ಒಂದು ಇದಾಗಿದೆ.
ಹೌದು ಹೌದು
ಮತ್ತೆ ಮೊದಲು ಮುಳಬಾಗಿಲು ತಾಲೂಕಲ್ಲಿ ಕೂಡ ಅತಿ ಹೆಚ್ಚು ಗ್ರಾಮ ಗ್ರಾಮಗಳಲ್ಲಿ ಒಂದು ರಾಮಮಯ ಆಗಿತ್ತು. ತಾಲೂಕಲ್ಲಿ ಅನ್ನದಾನ, ಅನ್ನ ಸಂತರ್ಪಣೆ, ವಿಶೇಷವಾಗಿ ದೇವಸ್ಥಾನ.
ಹೌದು.
ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇದು ಯಾಕಪ್ಪ ಅಂದರೆ, ಎಸ್ಪೆಷಲಿ ನಮ್ಮದು ಆಲಂಗೂರು ಗ್ರಾಮದಲ್ಲಿ ನಿಮಗೆ ಗೊತ್ತಿದ್ದಿಲ್ಲ ಗೊತ್ತಿಲ್ಲ, ನೂರ ನಲವತ್ತ್ಮೂರು ನಲವ ಮೂವತ್ತೊಂಬತ್ತು ವರ್ಷದಿಂದ ಶ್ರೀರಾಮನವಮಿ ಮಾಡ್ತಾಯಿದ್ವಿ ನಾವು. ಇವತ್ತು ಸುಮಾರು ಸಾವಿರ ಜನಕ್ಕೆ ಊಟ, ಹೆಣ್ಮಕ್ಳಿಗೆಲ್ಲ ಕಂಪ್ಲೀಟಾಗಿ ಇವತ್ತು ಅದು ಮಾಡ್ತಾಯಿದ್ದೀವಿ. ಕರೆಕ್ಟಾಗಿ ಇವತ್ತು ಆ ಟಿ ವಿನಲ್ಲಿ ನಾವು ನೋಡ್ತಾ ಇದ್ದರೆ ಸ್ವಾಮಿನ ಹೋಗಿ ದಬ್ಕೊಳ್ಳೋಣ ಅನ್ನೋ ಒಂದು ಭಾವನೆ ಬಂತು, ನನ್ನ ಕಣ್ಣ ನೀರು ಬಂತು. ಯಾಕಂದರೆ ಆ ಪ್ರತಿಮೆ ಮಾಡಿದ ಪುಣ್ಯಾತ್ಮ, that credit goes to ಆ ಹ್ಯಾಟ್ಸ್ ಆಫ್ ಟು that. ಯಾಕಪ್ಪ ಅಂದರೆ ಆ ಶ್ರೀರಾಮಚಂದ್ರ ಅಷ್ಟೇ ವಯಸ್ಸಲ್ಲಿ ಹಂಗಿದ್ದೇನು ಅನಿಸುತ್ತೆ, ಅಷ್ಟು ಭಾವನೆ ಬಂತು. ಆ ಕಣ್ಣುಗಳಾಗ್ಬೋದು, ಆ ಮೂಗು, ಕಿವಿ, ಆ ಪ್ರತಿಮೆಯನ್ನು ವರ್ಣನೆ ಮಾಡೋಕ್ಕೆ ನಮ್ಮ ನಮ್ಮ ಕೈಯಲ್ಲಿ ಆಗಲ್ಲ. ಯಾವುದಕ್ಕೆ ದೊಡ್ಡ ಇದು ವಿದ್ವಾಂಸ ಬೇಕು ಅದಕ್ಕೆ ವರ್ಣನೆ ಮಾಡೋಕ್ಕಂಥದ್ದು. ಅಷ್ಟು ಅಚ್ಚುಕಟ್ಟಾಗಿ ಅಷ್ಟೇ ಶಾಸ್ತ್ರೋಕ್ತವಾಗಿ ಪೂಜೆ ನಡೀತು. ಅದಕ್ಕೆ ಎರಡನೇ ಮಾತಿಲ್ಲ, ಎಲ್ಲೇ ಆಗಲಿ ಏನೇ ಆಗಲಿ ತುಂಬ ನೀಟಾಗಿ ಶಿಸ್ತುಬದ್ಧವಾಗಿ ನಡೀತು ಅಂತ ನಾವು ಹೆಮ್ಮೆಯಾಗಿ ಹೇಳ್ತೇನೆ ನಾನು, being Indian, as a Indian.
ಅವರು ಕರ್ನಾಟಕದವರೇ ಆ ಶಿಲೆಯನ್ನು ಕೆತ್ತಿರೋದಂತೂ ಕರ್ನಾಟಕ ಕಲ್ಲೇ ಅಂತ. ಅದಕ್ಕೆ
ಕಲ್ಲು ಕರ್ನಾಟಕದ, ಶಿಲೆ ಕರ್ನಾಟಕ, ಇವು ತುಳಸಿ ಮಾಲೆ ಕರ್ನಾಟಕರು. ಆಮೇಲೆ ಏನಾಗಿದೆ ಹೂವು ಗೊತ್ತಾ ಡಿಸೈನು, ನೀವು ನಾರ್ತ್ ಇಂಡಿಯನ್ ಟೆಂಪಲ್ಗೆ ಹೋಗಿ ನೋಡಿ ಬೇಕಾದರೆ ಎಲ್ಲ ಸ್ವಾಮಿಗಳ ಬಟ್ಟೆಯಲ್ಲಿ ಆಕರಣೆಯಾಗಿ ಇದು ಮಾಡ್ತಾರೆ, ಏನೋ ಪೂಜೆ ಮಾಡ್ತಾರೆ, ಡೆಕೋರೇಟ್ ಎಲ್ಲ ಮಾಡ್ತಾರೆ. ಬಟ್ ಇಲ್ಲಿ ಹಂಗಲ್ಲ, ನಮ್ಮದೇ ಸೌತ್ ಇಂಡಿಯಾದ ಹೋಗಿರುವಂಥ ಹೂವೇ ಕ್ಲೀನಾಗಿ ಮಾಲೆ ಕಟ್ಟಿದ್ದಾರೆ. ಆ ಸ್ವಾಮಿ ನೋಡಿ ಕೇಳ್ಕೊಂಡು ಸಾಲದು, ಅಷ್ಟು ನೀಟಾಗಿದೆ.
ಅಲ್ಲಿನ ವಾತಾವರಣ ಇವತ್ತಿನ ಪ್ರಾಣ ಪ್ರತಿಷ್ಠಾಪನೆ ಮಾಡಿರೋಂಥ ಅತಿರಥ ಮಹಾರಥರೆಲ್ಲ ಸ್ವಾಮೀಜಿಗಳು, ಮಠಾಧೀಶರುಗಳು ಎಲ್ಲರೂ ಹೋಗಿ ಕರ್ಕೊಂಡು ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಅಲ್ಲ, ಇದೊಂದು ಯಾಕಂದರೆ ಇದೊಂದು ಇಂಥ ಈ ಸುವರ್ಣ ಅವಕಾಶ ನಮ್ಮ ಲೈಫಲ್ಲಿ ಸಿಕ್ಕಲ್ಲಪ್ಪ. ಯಾಕಂದರೆ ಐನೂರು ವರ್ಷದಿಂದ ಸತತವಾಗಿ ಪ್ರಯತ್ನ ಮಾಡಿಕೊಂಡಂಥ ಒಂದು ಸಂದರ್ಭ ಇವತ್ತು ನಮ್ಗೆ ನೋಡ್ಕೊಂಡು ನಮ್ಮ ನಿಜ ನಮ್ಮ ಪೂರ್ವಜನ್ಮ ಪುಣ್ಯ ಶ್ರೀರಾಮಚಂದ್ರ ಪುಣ್ಯ. ಯಾಕಂದರೆ ಇದು ಭರತಖಂಡ ಹೆಸರು, ಭರತಖಂಡ ಅಂತದ್ದು ಅವರ ಅಣ್ಣನಿಗೆ ದೇವಸ್ಥಾನ ಇಲ್ಲ ಅಂತ ಒಂದು ಮಟ್ಟಕ್ಕಿತ್ತು. ಅದಕ್ಕೆ ಭರತ ಅಂತ ದೇಶಕ್ಕಿದೆ ಗೊತ್ತಾ ನಿಮಗೆ? ಭರತಖಂಡ ಅಂತೀವಿ ನಾವು. ಆ ಭರತದಲ್ಲಿಂದ ಅಲ್ಲಿಂದ ಆಯಪ್ಪನ ಸ್ವಂತ ಅಣ್ಣನೇ ಶ್ರೀರಾಮಚಂದ್ರ, ಅವ್ರಿಗೆ ದೇವಸ್ಥಾನ ಇಲ್ಲ. ಇವತ್ತು ಅದನ್ನು ದೇವಸ್ಥಾನ ಕಟ್ಟಿದ್ದಾರೆ. ಅದಕ್ಕೆ ಯಾವ್ಯಾವ ದಾನ ಮಾಡ್ತಾರೆ ತೋಟ್ ವರ್ಲ್ಡು ಆ ದಾನಿಗೆಲ್ರಿಗೂ ನಾನು ತಲೆಬಾಗಿ ನಮಸ್ಕಾರ ಮಾಡ್ತೀನಿ. ಆ ದೇವಸ್ಥಾನ ಕಟ್ಟಕ್ಕೆ ಯಾರ ಪ್ರಯತ್ನ ಪಟ್ಟಿದ್ದಾರೆ, ಏನು ವಿಶ್ವ ಹಿಂದೂ ಪರಿಷತ್ ಆಗ್ಬೋದು, ಸಂತ ಸಾಧನೆ ಇರ್ಬೋದು, ಅವ್ರಿಗೆಲ್ಲರಿಗೂ ನಾನು ತಲೆಬಾಗಿ ಪಾದಾಭಿವಂದನ ಮಾಡ್ತೀನಿ. ಅಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಅದೇ ಅದೇ ರೀತಿ ಇದನ್ನು congress ಸರ್ಕಾರ ಆಹ್ವಾನ ತಿರಸ್ಕರಿಸಿತು. ಅದ್ರ ಬಗ್ಗೆ ನಿಮಗೆ
ಇಲ್ಲಿ ಒಂದು ಹೇಳ್ತೀನಿ ನಾನು, congress ಸರ್ಕಾರ, ಜನತಾ ಸರ್ಕಾರ, ಬಿ ಜೆ ಪಿ ಸರ್ಕಾರ ಅಲ್ಲ. ಶ್ರೀರಾಮಚಂದ್ರ ಯಾರಪ್ಪ ಸುತ್ತೂ ಅಲ್ಲ. ಶ್ರೀರಾಮಚಂದ್ರ ನಮ್ಮ ಹಿಂದೂ ಮಹಾರಾಜರು, ಮಹಾಪ್ರಭುಗಳು, ಅವರು ಅಜಾನ ಬಾಹುಗಳು. ಇದಕ್ಕೆ ಯಾವುದೋ ಪಾರ್ಟಿ ಹುಟ್ಟುವುದು ನಿನ್ನೆ ಮೊನ್ನೆ, ಒಂದು ಪಾರ್ಟಿ ಹುಟ್ಟಿ ನೂರು ವರ್ಷ, ಒಂದು ಪಾರ್ಟಿ ಹುಟ್ಟಿ ಎಪ್ಪತ್ತು ವರ್ಷ ಆಗಿದೆ. ಶ್ರೀರಾಮಚಂದ್ರ ಹುಟ್ಟಿ ಸಾವಿರ ವರ್ಷ ಆಗಿದೆ. ಅದಕ್ಕೆ ಇದಕ್ಕೆ ಯಾಕೆ ಲಿಂಕ್ ಮಾಡ್ತೀರ ನೀವು? ಶ್ರೀರಾಮಪ್ರಭು ಯಾವ ಇವು ಎಲೆಕ್ಷನ್ ಅಲ್ಲ
ಅಲ್ಲ, ದೇವಸ್ಥಾನದ ಒಂದು ಪ್ರಾಣ ಪ್ರತಿಷ್ಠೆಗೆ ಆಹ್ವಾನಕ್ಕೆ ಹೋಗಿಲ್ವಲ್ಲ
ಅಲ್ಲಲ್ಲ. ಶ್ರೀ ದೇವಸ್ಥಾನಕ್ಕೆ ಆಹ್ವಾನ ಹೋಗೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಬಟ್ ಒಂದು ಹೇಳ್ತೇನೆ ನಾನು, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ congress ಫ್ಲಾಗ್ ತೊಗೊಂಡು ಹೋಗ್ಬೇಕಾಗಿಲ್ಲ, ಬಿ ಜೆ ಪಿ ಫ್ಲಾಗ್ ತೊಗೊಂಡು ಹೋಗ್ಬೇಕಾಗಿಲ್ಲ. ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಪೂಜೆ ಮಾಡಲೇಬೇಕಷ್ಟೇ. ಈ ಶ್ರೀರಾಮಚಂದ್ರ ಒಂದು congress ಗೆ ಮಾತ್ರನಾ, ಇಲ್ಲ ಬಿ ಜೆ ಪಿಗೆ ಮಾತ್ರನಾ, ಇಲ್ಲ C P M C P ಐಗೆ ಮಾತ್ರನಾ? ಏನಿಲ್ವಲ್ಲ. ಶ್ರೀರಾಮಚಂದ್ರ ಮಹಾಪ್ರಭು ಶ್ರೀರಾಮಚಂದ್ರನೇ ಅವರ. ಹಂಗಾಗಿ ಅವರ ಇದರಲ್ಲಿ ಯಾವುದೇ ಈ ಅಲ್ಲೇನೋ ಬೋರ್ಡ್ ಹಾಕಿದಾರ congress ಶ್ರೀರಾಮಚಂದ್ರ, ಇನ್ನೊಂದು ಶ್ರೀರಾಮಚಂದ್ರ ಅಂತೇನಿಲ್ವಲ್ಲ. ಮಹಾಪ್ರಭು ಶ್ರೀರಾಮಚಂದ್ರ ಇವತ್ತು ಏನು ನಮ್ಮ ಇವತ್ತು ಪುಣ್ಯ ಪುಣ್ಯ ಇವತ್ತು ಆ ದೇವಸ್ಥಾನ ನೋಡಿ ಇವತ್ತು ಅದು ನೋಡ್ಬೇಕು. ಆ ವಿಗ್ರಹ ಇದ್ದರೆ ಆ ದಬ್ಗೋಣಕ್ಕೂ ಸ್ವಾಮಿಗೆ ಅಷ್ಟು ನೀಟಾಗಿ ಮಾಡಿದ್ದಾರೆ.
ಸರ್. ಅದೇ ರೀತಿ ರಾಜ್ಯದಲ್ಲಿ ಇವತ್ತು ರಜೆ ಘೋಷಣೆ ಮಾಡಬೇಕು ಅಂತ ವಿರೋಧ ಪಕ್ಷದ ನಾಯಕರೆಲ್ಲ ಒತ್ತಾಯ ಮಾಡಿದ್ರು.
ಹ್ಞೂ
ಆದರೆ ಯಾವುದೇ ರೀತಿ ಅಂತ ರಾಜ್ಯದಲ್ಲಿ ರಜೆ ಕೊಡಲಿಲ್ಲ.
ಹ್ಞೂ
ಕೇಂದ್ರ ಸರ್ಕಾರ ಮಾತ್ರ ಒಂದು ಅರ್ಧ ದಿನ ರಜೆ ಕೊಡ್ತು. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಅಲ್ಲ, ಇವಾಗ ರಜೆ ಕೊಡೋ ಉದ್ದೇಶ ಏನು? ದೇವ್ರಿಗೆ ಪೂಜೆ ಮಾಡ್ಬೇಕಂತಾನ, ಮನೇಲಿ ಕೂತ್ಕೋಬೇಕಂತಾನ?
ಪೂಜೆ ಮಾಡಿ ಅದನ್ನ ಪ್ರಾಣ ಪ್ರತಿಷ್ಠೆ
ರಾಜ್ಯ
ಆ
ನೋಡಲಿ ಅಂತ.
ಸರ್ಕಾರದವರು ಎಲ್ಲ ದೇವಾಲಯದಲ್ಲಿ ನೋಡೋದಕ್ಕೆ
ಅಲ್ಲ, ಇಲ್ಲಿ ಒಂದು ಹೇಳ್ತೀನಿ ನಾನು ನೋಡಿ, ರಜಾ ಕೊಟ್ಟರೆ ಇವತ್ತು ಏನಾಗಿದೆ ಅಂದರೆ, ರಜಾ ಕೊಟ್ಟಿದ್ದೆ ಮಹಾಸ್ವಾಮಿ ಇವತ್ತು ಎಲ್ಲ ಕರ್ನಾಟಕದಲ್ಲಿರುವಂಥ ಸುಮಾರು ಮೂರು ಸಾವಿರ ನಾಲ್ಕು ಸಾವಿರ ಟೆಂಪಲ್ಸ್ ಇದೆ. ಆ ದೇವಸ್ಥಾನದಲ್ಲಿ ಬೆಳಗ್ಗೆ ಪೂಜೆ ಮಾಡಿದ್ದೆ ನೀವು ಲೆಕ್ಕ ಹಾಕಿ, ಯಾಕಂದರೆ ನಾನು ಪಾರ್ಟಿ ಇವಾಗ ಮಾತಾಡ್ತೀನಿ ನಾನು. congress ಸರ್ಕಾರ ಅದಕ್ಕೆ ಆರ್ಡರ್ ಮಾಡಿದ್ದೆ, ಪ್ರತಿಯೊಂದು ದೇವಸ್ಥಾನ ಹಿಂದೂ ದೇವಾಲಯದಲ್ಲಿ ಫಸ್ಟ್ ಪೂಜೆ ನಮ್ಮದೇ ಇರಬೇಕು ಅಂದ. ಏನು ಗೊತ್ತಾ, ಶ್ರೀರಾಮ ಇವತ್ತು ದೇವಸ್ಥಾನ ಆಗಿ ಇಪ್ಪತ್ತೆಂಟು ತನಕ ಆಗಿದೆ. ಅದಕ್ಕೆ ಅದಕ್ಕೇನು ಹೇಳ್ತೀವಿ ನೀವು?
ಎಲ್ಲ ಮುಜರಾಯಿ ಇಲಾಖೆ ಒಳಗೆ ಪೂಜೆ ಮಾಡಬೇಕು ಅಂತ ಆದೇಶ ಆಗಿದೆ.
ಹಾಂ, ಎಲ್ಲ ಅಲ್ಲೇ ಇದೇ ಕೊಟ್ಟಿದ್ದಾರೆ, ಆದೇಶ ಮಾಡಿದ್ದಾರೆ. ಈ ಒಂದು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ರಾಯಲ್ದ ಆದೇಶ ಮಾಡಿದ್ದಾರೆ. ಅದಕ್ಕೆ ನೀವು ಉದಾಹರಣೆ ಬೇಕಾ? ರಜೆ ಹಾಕುವುದು ಅದಕ್ಕೆ ಇಂಪಾರ್ಟೆಂಟ್ ಅಲ್ಲ, ಇದು ಭಕ್ತಿಪೂರ್ವಕ ಪೂಜೆ ಮಾಡಬೇಕು. ಆ ಪೂಜೆ ನಾವು ನೆರವೇರಿಸಿದ್ದೀವಿ. ಅದೇ ನೀವು ಕೇಳಿದ್ದಕ್ಕೆ ಆವಾಗಲೇ ಮಾತಾಡಿದ ಇಂಡಿಯನ್, ಇವಾಗ ಪಾರ್ಟಿ ಮಾತಾಡಿದ್ದೀವಿ ನೀವು. ಎಸ್, congress ಸರ್ಕಾರ ಏನಪ್ಪ ಮಾಡಿದೆ ಅಂದರೆ ಸಂಪೂರ್ಣವಾಗಿ ನಿಷ್ಠಾಭಕ್ತಿಯಿಂದ ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಮಾಡಬೇಕು ಅಂತ ಸುಗ್ರೀವಾಜ್ಞೆ ಮಾಡಿದೆ, ಸರ್ಕಾರ ಆದೇಶ ಮಾಡಿದೆ. ಸಾಮಾನ್ಯ ಭಕ್ತಿ ಇಲ್ಲ ಅಂದರೆ ಮಾಡೋಕ್ಕಾಗುತ್ತಾ ಅದು?
ಸರ್, ಈಗ ನಮ್ಮ ಶಾಸಕರು ಒಂದು ಪ್ರತಿಜ್ಞೆ ಮಾಡಿದ್ರು ಇವತ್ತು.
ಹ್ಞೂ
ಬೈಪಾಸಲ್ಲಿ ಆಂಜನೇಯನ ವಿಗ್ರಹನ ಪ್ರತಿಷ್ಠಾಪನೆ ಮಾಡ್ತೀನಿ ನಾನು ಹತ್ರದಲ್ಲಿ ಅಂತ.
ಇವತ್ತು ರಾಮನ ಪ್ರತಿಷ್ಠಾಪನೆ ಆಗಿದೆ ಅಲ್ಲಿ
ರಾಮನ ಪ್ರತಿಷ್ಠೆ ಅಲ್ಲಾಗಿದೆ, ಮುಳಬಾಗಲಲ್ಲಿ ನಾವು ಮಾಡ್ತೀರಿ ಅಂತ.
ಹ್ಞೂ
ಮುಳಬಾಗಿಲಲ್ಲಿ ಬೈಪಾಸಲ್ಲಿ ನಾನು ಅತಿ ಎತ್ತರದ ಒಂದು ಹನುಮಂತನ ಎಂಟ್ರೆನ್ಸಲ್ಲಿ
ಅಲ್ಲ, ಮುಳಬಾಗಿಲು ಎಂಟ್ರೆನ್ಸಲ್ಲೇ ಬರೋ ಜ ಎಂಟ್ರೆನ್ಸಲ್ಲಿ ನಾನು ಮಾಡ್ತೀನಿ ಸ್ವಂತ ಖರ್ಚಲ್ಲಿ ಅಂತೇಳಿ ಇದು ಮಾಡಿದ್ದಾರೆ.
ರಾಮ ಜ ಹನುಮ ಜಯಂತಿ ಒಳಗಡೆ ನಾನು ಪ್ರತಿಷ್ಠೆ ಮಾಡ್ತೇನೆ
ಅದ್ರ ಬಗ್ಗೆ ನಿಮ್ಮ ಶಾಸಕ
ನಾನು ಖಂಡಿತ ಅದು ಮಾಡಿದರೆ ನನ್ನ ಕೈಲಿ ಆ ಸಹಾಯ ನಾನು ಮಾಡ್ತೀನಿ.
ಶಾಸಕರ ಜೊತೆ ಕೈ ಜೋಡಿಸ್ತೀರಂತ
ಅಂದರೆ ಒನ್ ಪರ್ಸೆಂಟ್ ರೀ. ಅದೇನು ಪಾಪ ಇವು ಕರ್ತಾ ಅದು ಪರಮ ಭಕ್ತ ಆಂಜನೇಯ ಸ್ವಾಮಿದು, ನಮ್ಮಪ್ಪಂದಲ್ಲ ಅವರಪ್ಪಂದಲ್ಲ, ಅವು ಎಲ್ರಿಗೂ ಮಹಾಪ್ರಭು. ಯಾಕಂದರೆ ಇವತ್ತು ಭಕ್ತಿ ಅಂದರೆ ಎಸ್ ಹೇಳಿದ್ರೆ ಆಂಜನೇಯ ಪ್ರಭು. ಯಾಕಂದರೆ ಹುಡುಗಿದ್ದಾಗ ಭಕ್ತ ಪ್ರಹ್ಲಾದ ಅಂತ ಇದ್ವಿ, ಇವಾಗ ಭಕ್ತ ಆಂಜನೇಯ. ಭಕ್ತ ಆಂಜನೇಯ ಕಟ್ಟಬೇಕಾದ್ರೆ ಸಂಪೂರ್ಣ ಅವ್ರು ಏನೇ ಕೇಳಲಿ ನಾನು ಅದಕ್ಕೆ ಸಹಕಾರ ಇರ್ತದೆ, ಸಮ್ಮತ ಇರ್ತದೆ. ನನ್ನ ಕೈಲಾದಷ್ಟು ಐದು ರೂಪಾಯಿ ಹತ್ತು ರೂಪಾಯಿ ಎಷ್ಟು ಗೊತ್ತಿಲ್ಲ, ಅದು ಸಹಾಯ ಮಾಡ್ಕೊಂಡು ಹಿಡಿದ್ದೀನಿ ನಾನು.
ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀರ?
ಅಂದರೆ ಒನ್ ಪರ್ಸೆಂಟ್ ರೀ ಒಳ್ಳೆ ಕತೆ. ಅವರು ಆಂಜನೇಯಂದು ನಾವು ಭಾಗವಹಿಸಲೇಬೇಕಲ್ಲಪ್ಪ, ಸ್ವಂತ ಕಾರ್ಯಕ್ರಮನ ಅದು. ಹಾಂ
ಹೌದು,
ಸರ್.
ಹಾಂ
ಏನು ಪ್ರಾಣ ಪ್ರತಿಷ್ಠಾಪನೆಯ ಇದು ಮುಳಬಾಗಿಲು ತಾಲೂಕಲ್ಲಿ ಹೆಂಗಿತ್ತು ಸರ್? ಹಳ್ಳಿ ಗ್ರಾಮಗಳಲ್ಲಿರ್ಬೋದು, ಟೌನಲ್ಲಿರ್ಬೋದು, ನೀವು ಕಂಡಂಗೆ.
ನನಗೆ ಗೊತ್ತಿದ್ದಂಗೆ ನಾನು ಸುಮಾರು ಅಂದರೆ ಮೂವತ್ತು ನಲ್ವತ್ತು ಹಳ್ಳಿಗಳಿಂದ ಬಂದಿದೆ. ಅದರಲ್ಲಿ ಉದಾಹರಣೆ ನಮ್ಮ ಹುಡುಗ ಈ ಪುಣ್ಯಾತ್ಮ, ಯಾಕಂದ್ರೆ ಈ ವಯಸ್ಸಲ್ಲೇ ಸುಮಾ
ಜಿಲ್ಲೆಯಲ್ಲೇ ಯಾರು ಕೊಟ್ಟಿಲ್ಲ ಸರ್, ಏಕೈಕ ವ್ಯಕ್ತಿ ಫೋಟೋಸ್ ಕೊಟ್ಟಿರೋದು.
ಜಿಲ್ಲೆನೇ ಇಲ್ಲ, ಸ್ಟೇಟಲ್ಲೇ ಇಲ್ಲ.
ಇಲ್ಲ ಇಲ್ಲ, ಎಲ್ಲೂ ಇಲ್ಲ, ಯಾರು ಫೋಟೋನೇ ಕೊಟ್ಟಿಲ್ಲ.
ಅಲ್ಲ, ಅದೇ ಅಲ್ಲಲ್ಲ, ಫೋಟೋನು ಕೊಟ್ಟಿದ್ದಾನೆ ತಗೊಂಡು ಪೂಜೆ ಮಾಡೋಕ್ಕೆ, ಫೋಟೋ ತೊಗೊಂಡು ಹೋಗ್ಬೇಕಾದ್ರೆ ಶಕ್ತಿ ಬೇಕು ಅಂತ ಊಟನೂ ಕೊಟ್ಟಿದ್ದಾನೆ.
ಹೌದು.
ಹಂಗಾಗಿ ಅದು ಎರಡನೇ ಮಾತಿಲ್ಲ, is the best. ಇವತ್ತು ನನ್ನ ಲೆಕ್ಕ ತಾಲೂಕು ನನಗೆ ಇವಾಗ ಬಂದಿದ್ದ ಮಾಹಿತಿ ಪ್ರಕಾರ ಪರಮ ಭಕ್ತ ಅಂತ ಗೊತ್ತಾಗುತ್ತೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.